ಏಯ್, ಹಂಗ್ಯಾಕ್ ಬರ್ತೀಯ ನೀನ? ಕಾಲ ನರ ಸತ್ತದಂಗ ದೊಡ್ಡ ದೊಡ್ಡ ಬರಕ್ ಆಗಲ್ಲ ಏನ್ ನಿನಗ?
ಏ ಮಾಳೆ, ಸುಂಟ್ರ ಗಾಳಿ ಹೊಂಟಂಗ ಹಂಗ್ಯಾಕ್ ಹೊಂಟಿ? ಅಷ್ಟು ಅವಸರವಾಗಿ ಎಲ್ಲಿ ಹೊಂಟಿ?
ಎಲ್ಲಿ ಹೋಗ್ತೀನಿ? ದ್ಯಾಮವ್ವ ಗುಡಿಗೆ ಹೊಂಟೀನಿ.
ಆ ದ್ಯಾಮವ್ವ, ದುರ್ಗವ್ವ, ಚೌಡವ್ವ, ನೀ ಯಾವಾಗ ಆಗುದು ಅವ್ವ?
ನಾನಾದ್ರೆ ಏನ್ ಮಾಡ್ಲೆ ಮಾರಾಯ, ಮಕ್ಕಳ ಸಂಬಂಧ ಒಂದ ಎರಡ ನಾನ್ ಮಾಡಿದ್ದು.
ಏನ್ ಮಾಡಿ?
ಏನ್ ಮಾಡಿ ಅಂತ ಕೇಳ್ತಿಲ್ಲ, ದ್ಯಾಮವ್ಗ ಎಣ್ಣಿ ಕೊಟ್ಟೆ, ಬರ್ಮಪ್ಪಗ ಹಣ್ಣು ಕಾಯಿ ಕೊಟ್ಟೆ, ಹಾವು ನುಂಗಿದೆ, ಚೋಳ ನುಂಗಿದೆ, ಅಷ್ಟ ಅಲ್ಲದ ಈ ಆಡ ಹುಡುಗರಿಗೆಲ್ಲ ಕ್ಯಾರ್ ಹಾಕಿದೆ, ಆದ್ರೂ ಮಕ್ಕಳಾಗ್ಲಿಲ್ಲ.
ಅಲ್ಲಲೇ ಮಾಳೆ, ಹಾವು ನುಂಗಿದ್ರ, ಚೋಳ್ ನುಂಗಿದ್ರ, ಕೊಪ್ಪಿ ನುಂಗಿದ್ರ, ಆಡು ಹುಡ್ರ ಮ್ಯಾಗ ಕೇರ್ ಹಾಕಿದ್ರ ಮಕ್ಕಳ ಒಂದೇ.
ಹಾ, ಮತ್ತೆ?
ಇದನ್ನೆಲ್ಲ ಹೇಳ್ದಕ್ ಯಾವ ಕಿಕ್ಕಿ ಬುಗ್ನಿ ನಿನ್ ಮುಂದೆ?
ನಮ್ಮವ್ವ.
ನಿಮ್ಮವ್ವ ಅಲ್ಲ, ಆಕಿ ದೆವ್ವ.
ಆ? ಯಾಕ?
ಅಂತದ್ ಮಾಡ್ಯಾಳ ಆಕಿ ನನಗ.
ಏನ್ ಮಾಡ್ಯಾಳ?
ನೀ ಜಗಳ ಮಾಡಿ ತವ್ರ ಮನಿಗ್ ಹೋಗಿದ್ದಲ್ಲ, ನೀನ್ ಕರ್ಯಾಕಂತ ಹೇಳಿ ನಾನ ಬಂದಿದ್ದೆ.
ಹಾ, ಹೋಗಿದ್ನಲ್ಲ.
ಅಲ್ಲಿ ಕುಂತಿದ್ಲ ನಿಮ್ಮವ್ವ ಹೊರಗ.
ಹೊರಗ?
ಹೊರಗ ಅಂದ್ರ ಕಟ್ಟಿ ಮ್ಯಾಗ.
ಹಂಗೆ.
ಆಕಿದ್ ಬಾಯೋ ಏನ್ ಬಚ್ಚಲೋ ಒಂದು ತಿಳಿಯಾಕಂತಿದ್ದಿಲ್ಲ.
ಯಾಕ, ಏನಾತ?
ಅಂದ್ರ ಎಲೆ ಅಡಿಕೆ ಹಾಕೊಂಡಿದ್ಲ, ಕಟಬಾಯಾಗ ಒಂದ್ ಸೈಡ್ ಇಳ್ಯಾಕಂತಿತ್ತು. ಎಡಗೈಲಿ ವರ್ಷ ಬಂತಾಳ, ಕಚ್ ಪಚ್ ಕಚ್ ಪಚ್ ತಿಂತಾಳ ಎಲೆ ಅಡಿಕೆ.
ಇದೇನಿದೆ ಕಚ್ ಪಚ್ ಕಚ್ ಪಚ್ ತಿನ್ನೋದು?
ಎಲೆ ಅಡಿಕೆ.
ಎಲೆ ಅಡಿಕೆ, ಹಾ.
ಹಾ, ಬಾಯು ಬಚ್ಲು ಒಂದು ತಿಳಿಲಾರ್ದ ಸುಮ್ನ ನಿಂತಿದ್ಯಾ. ಹಳೆಯ ದೇವ್ರ ಈಗ ಬಂದ್ರ ಬರ್ರಿ ಒಳಗ, ತಕ್ಕೊಂಡ್ ಮಾಡ್ತೀರ ಹಂಗ ಮಾಡ್ತೀರ ಅಂದ.
ಏ, ಏನ?
ಏ, ಕೈಕಾಲ್ ಮುಖ ತಕ್ಕೊಂಡ್ ಊಟ ಮಾಡ್ತೀರ ಏನ್ ಹಂಗ ಮಾಡ್ತೀರ ಅಂದ.
ಹೇಳಿ, ಎಲ್ಲ ಕೌಸ್ರಾಗ ಇಟ್ಟ ಕಟ್ಕ್ಯ ನೀ.
ಎತ್ತಿ ನಾನು ದೂರದಿಂದ ಬಂದಿನಿ, ತಕ್ಕೊಂಡ್ ಮಾಡಂಗಿಲ್ಲ, ಸಟ್ನ ಬಂದ್ ಮಾಡೇ ಬಿಡ್ತೀನಿ ನಡಿ ಒಳಗ ಅಂದೆ.
ಏನ್ ಮಾಡಿದಪ್ಪ ಹೋಗಿ?
ಊಟ ಮಾಡಿದೆ. ನಿಮ್ಮವ್ ಜಗ್ ಪ್ರೀತಿ ನೋಡ್ ನನ್ ಮ್ಯಾಗ, ಜಗ್ ಅಂದ್ರ ಜಗ್ ಪ್ರೀತಿ.
ಬಹಳ ಪ್ರೀತಿ. ಏ, ಕೇಳ್ತೇನೆ.
ಊಟನ ಹಾಕಿದ್ಲಕ್ಕಿ, ತಿಂದ್ಯ, ಅಮೃತ ಅಮೃತ ಆದಂಗ ಆಗಿತ್ತ.
ಹಂಗ ನೋಡ, ನಮ್ಮ ಅವನ್ ಕೈಯಿಂದ ಅಡಿಗೆ ಅಂದ್ರ ಅಮೃತ ಅಮೃತ ಇದ್ದಂಗ. ಗೇನ್ಗ ಸ್ವರ್ಗಕ್ಕ ಗೇನ.
ಹೌದಾ? ಇಲ್ಲಿ ಕೇಳಿ ಹೇಳ್ತೀನಿ ಮುಂದೆ ಏನಾತ ಅನ್ನೋ ಸ್ಟೋರಿ.
ಏನಾತ ಮುಂದ?
ಊಟ ಮಾಡಿದ್ನ್ಯಾ, ನನ್ ಹೆಂಡತಿ ಎಲ್ಲಿ ಅದಾಳಪ್ಪ ಅಂತ ಕೇಳಿದ್ಯಾ.
ಹಾ.
ಇಲ್ಲ, ಇಲ್ಲೇ ಗುಡಿಗೆ ಹೋಗ್ಯಾಳ ಅಂದ. ಹಂಗಂದ್ರ ಬಂದ್ ಊಟಲ್ಲೇ ಮನಿಗ್ ಕಳ್ಸ್ರಿ, ನಾ ಹೋಗ್ತೀನಿ, ಸಟ್ನ ಐತ್ರಿ ಪಟ್ನ ಮಾಡ್ತೀನಿ ಅಂದೆ.
ಗೌಡ, ಏನ್ ಎತ್ತಬೇಕು? ನೀನ್ ಏನ್ ಮಾಡಿದ್ಯೋ?
ಹಂಗಲ್ಲ, ಸಿರಿ ಪಟ್ನ ಎತ್ತ ಪಟ್ನ ಕಾಲ್ ಮುಗಿತೀನಿ ಅಂದೆ.
ಹೇಳ್ದೆ.
ಆಕಿ ಕಾಲ್ ಹಿಡ್ಕೊಂಡೆ, ಲಾಬ್ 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 ಹೊಯ್ಕೊಳಕಂತ ಬಿಟ್ಲಕ್ಕಿ.
ಯಾಕ?
ಓಣ್ಯಾನ ಮಂದಿ ಎಲ್ಲಾ ಕುಡಿಸ್ಬಿಟ್ಲ, ಮರ್ಯಾ ನಾನು ಹಿಡಿಯಾಕ್ ಬಂದಾನ, ಮರ್ಯಾ ನಾನು ಹಿಡಿಯಾಕ್ ಬಂದಾನ ಅಂತೇಳಿ. ಓಣ್ಯಾನ ಮಂದಿಗೆ ನಾ ಹೆಂಗ ಅನ್ನೋದು ಮೊದ್ಲ ಗೊತ್ತಿತ್ತ, ಸುಮ್ ಬಿಟ್ ಕಳ್ಸಿದ್ರ. ಇಲ್ಲ ಅಂದ್ರ ಕೈಮಾ ಕಡ್ದಂಗ್ ಕಡ್ದ ಊರ್ ಹೊರಗ ಹೊಳೆ ಬಿಡ್ತಿದ್ರು ನನ್ನ.
ಅಲ್ಲ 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 ಅಲ್ಲ.
ಹಿಂಗ್ ಮಾಡಿದ್ಲಕ್ಕಿ.
ನೀ ಏನ್ ಹಗರದೇನ?
ಹಾ.
ಊರದ ಬೀಜ, ಅದ್ರಾಗ ಸಿಡದು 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 ಬೀಜ ಸಣ್ಣ ಸಣ್ಣ ಬಿಟ್ರಂದ್ರ ನಂದೊಂದ್ ಕೈ ಇರ್ಲಿ ಅನ್ನವನ ನೀನ.
ಇಲ್ಲ ಬಿಡ, ನಂದೊಂದ್ ಕೈ ಎಲ್ಲಿ ತೋರಿಸ್ಲಿ? ಯಾ ತಿಮ್ಡ ಬಾಯಾಗಿಟ್ರು ಒಂದ್ ಹಲ್ ಹತ್ತಂಗಿಲ್ಲ ನಿಮ್ಮ ಅವನ್ ಬಾಯಾಗ. ಆಕಿಂತೂ ಒಂದ್ ನಾ ಏನ್ ಮಾಡ್ಲಿ?
ಅಂದ್ರ ಹರಿಯದ್ ಹುಡುಗಿಯರ್ ನೋಡ್ಕೊಂತ ಅಡ್ಡಾಡ್ತೀನಿ ನೀನು.
ಏ ಹಂಗೇನಿಲ್ಲ, ನಿಮ್ಮ ಅವನ್ ವಯಸ್ಸ ಬೇರೆ, ನನ್ ವಯಸ್ಸ ಬೇರೆ.
ಅಲ್ಲ.
ಈ ಮುದುಕಿಗೆ ಹೋಗ್ಲಿ ಬಿಡ, ಹಂಗೆ ಮಾಡಿಲ್ಲ, ಹಂಗೆ ಮಾಡಿಲ್ಲ.
ಏಯ್ ಏಯ್, ಏನು ಮಾಡ್ಲಿದ್ರ ಅಷ್ಟೊತ್ತು ಸುಮ್ನೆ ಇರು.
ಹಾ.
ಏನ ನೀನೇನು ಮಾಡೋದ್ ಬೇಡ.
ಹಾ.
ಮಗ, ಏನಾರ ಯಾಕಾಗ್ಲಿ ನೋಡ್ ಮಗ, ಹಾವರ ನುಂಗ್ತೀನಿ, ಚೋಳರ ನುಂಗ್ತೀನಿ, ನಾನಂತೂ ಮಕ್ಕಳು ಹಡಿಯಕಿ.
ಅಂದ್ರೇನೀಗ ನೀ ಹಾವು ಚೋಳು ನುಂಗಾಕಿ, ನೀ ಹಾವು ಚೋಳು ನುಂಗಿದೆ ಅಂದ್ರೆ ಸೆಪ್ಟಿಕ್ ಆಗಿ ಸಾಯ್ತೀನಿ ನೀನ್.
ನಾವ್ ಸತ್ರು ಚಿಂತಿಲ್ಲ, ಮಕ್ಕಳು ಹಡ್ದ ಸಾಯ್ತೀನಿ.
ಓಹೋ, ಮೇಡಮ್ ಅವ್ರ ಹಿಂಗ್ ಬರಾಕತ್ತಾರನ?
ಹೆಂಗ?
ಹಂಗಂದ್ರ ನೀವು ಸಾಯ್ರಿ, ನಾವ್ ಇನ್ನೊಂದ್ ಮದ್ವೆ ಆಗಿ ಮಕ್ಕಳು ಮಾಡ್ತೀವಿ. ನಿಮ್ ಯಾಕೆ ಕುಂತು ಆಶೀರ್ವಾದ ಮಾಡಂತ ನನ್ ಮಕ್ಕಳಿಗೆ. ಅವ್ರ ತಳ ನಿಂತ ದೊಡ್ಡವ್ವ ದೊಡ್ಡವ್ವ ಅಂತ ಓದಿರ್ತಾರ.
ಜೋಕುಮಾರ.
ಏಯ್. ಹೋಗು.
ಇಂಥವೆಲ್ಲ ಆಸೆ ಇಟ್ಕೊಂಡಿಯಲ್ಲ.
ಹೋಗ್ ಹೋಗ್, ಬಡ ಬಡ ಸಾಯೋಗ, ಲಾರಿ ಬಾಯ ಬಿದ್ದ.
ನಾನು ಸತ್ತು ನೀನ್ ಎರಡನೇ ಮದುವೆ ಮಾಡ್ಕೊಂಡು ನಿನ್ನ ಮಕ್ಳು ಕೆಳಗೆ ನಿಂತ್ಕೊಂಡು ನನ್ ಮ್ಯಾಲ ಇರ್ಬೇಕಂತ, ದೊಡವ ಏ ದೊಡವ ಅನ್ಬೇಕಂತ.
ಹಾ.
ಆತ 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 ಆತ. Low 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 low, ಹಿರಿಯ, ನಿನ್ನ ಮದುವೆ ತಿಂಡಿ ನಾನ್ ತೀರಿಸ್ತೀನಿ ಇವತ್ತ. ನನಗೈತಿ, ನಿನಗೈತಿ, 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 ಮನಿಗ್ ಬಾ ನೀನು.
ಏ!
ಮತ್ತ ನಿನ್ನ ಮದುವೆ ತಿಂಡಿ ನಾನು ತೀರಿಸ್ಲಿಲ್ಲ ಅಂದ್ರ ಮಾತಾಡಕತ್ತೀನಿ. ಬಾ ಮನಿಗ್ ಬಾ.
ಯವ್ವ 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 ಯವ್ವ, ನಾ ಹೆಂಗ ಬಾಳಲಿ? ಇಂಥ ಹೆಂಡತಿ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ, ನಾ ಹೆಂಗ ಬಾಳಲಿ? ಇಂಥ ಹೆಂಡತಿ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ.
ಆತರ ಬಾ. ಇವತ್ತ ನಿನ್ನ ತಿಂಡಿ ನೀನು ನನಗರ ಮಾಡು, ನಾ ನಿನಗರ ಮಾಡ್ತೀನಿ. ಇವತ್ತ ನೀನು ತೀರಿಸ್ಲಿಲ್ಲ ಅಂದ್ರೆ ನಾನು ಮನಿಗ್ ಬಾ.
ನಮ್ಮ ಹೆಂಡ್ರಿಗ್ ನಾ ಹೆಂಗ್ ಸಂಭಾಳಿಸ್ಬೇಕು ಅನ್ನೋದು ನನ್ಗೆ ಒಪ್ಪಂಗ ಗೊತ್ತೈತೆ, ಅದು ಯಾರಿಗೂ ಗೊತ್ತಿಲ್ಲ ಆ ಕಲಾ. ಮನಿಗ್ ಹೋಗ್ಬೇಕ, ಮನಿಗ್ ಹೋಗಿ ಅತ್ತ ಗಿತ್ತ ನೋಡಿ ಕದಾ ಬಾರಿಸ್ಬೇಕ, ತಗದಾನ ಸಟ್ಟನ ಕಾಲಿಗೆ ಬಿದ್ದು ಬಿಡೋಕ. ಇಷ್ಟ ನೋಡ್ರಿ ಹೆಂಡ್ರಿ ಸಂಭಾಳಿಸೋದು. ಬರ್, ನನ್ನ ಹೆಂಡತಿ ಸಂಭಾಳಿಸ್ ಬರ್ತೀನ.
ಕೋಡಗಾನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಆಡುವಾರಿಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾರಿಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದಪ್ಪ ತಲದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಕೋಡಗಾನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ಓಂ ನಮಃ ಶಿವಾಯ. ರಮ್ಯಾ, ರಕ್ಷಿತಾ, ಪೂಜಾ ಗಾಂಧಿ ಎಲ್ಲೆಲ್ಲದರ ಸುಂದರ್ಯಾರ?
ದೇವರಾಣಿ ಮಾಡಿ ಹೇಳ್ತೇವ್ರಿ ನಾವು ಸ್ವಾಮಿಗಳಲ್ಲ. ಸಾಲಗಾರರ ಕಾಟ ತಡಿಲಾರ್ದಕ್ಕೆ ಡ್ರೆಸ್ ಹಾಕೊಂಡು ಅಡ್ಡಾಡಕತ್ತೇನ. ಏನ್ ಕಾಡ್ತಾರ್ರಿ ಸಾಲಗಾರರು? ಕುಂತ್ರೂ ಕಾಡ್ತಾರ, ನಿಂತ್ರೂ ಕಾಡ್ತಾರ. ನಿಜವಾಗ್ಲೂ ಗಂಡಸಿಗೆ ಗಂಡ ಅಂದ್ರೆ ಈ ಸಾಲ ಒಂದವ್ರು. ಅದ್ರಾಗ ನಮ್ಮ ಹುಡುಗಿ ಬೇರೆ ಯಾವಂದ ಬೆನ್ನತ್ತಿ ತಿರುಗಾಡಕತ್ತಾಳಂತ ಸುದ್ದಿ ಬಂದತಿ. ಆಕೆ ಅವನು ಬೆನ್ನತ್ತಿ ವಾದ್ರ ನಮಗೆ ಈ ಕಂಪನಿ ಕಾಯಮ್ಮ ಹೊಳೆಯಂಗ್ ಕಾಣ್ತಾವ. ಬಿಡುದಿಲ್ಲ ಬೇಕಾದಾಗ ಇವತ್ತು ಅವ್ರ ಮನೆಯಂತೇಳಿ ಹೋಗಿ ಸುಳ್ಳು ಒಂದು ಸೊಟ್ಟೊಂದು ಭವಿಷ್ಯ ಹೇಳಿದಂಗ ಮಾಡಿ ನಮ್ಮ ಡಬ್ಬಿ ನಮ್ಮ ಕಡೆ ತಿರುಗಿಸ್. ನನಗೆ ಭವಿಷ್ಯನ ಹೇಳಕ್ ಬರೋದಿಲ್ಲ, ಏನ್ ಮಾಡೋದೀಗ? ಸುಮ್ ಸುಮ್ಮನ ಬುಡ್ಬುಡಿಕೆ ಹೇಳ್ತಾರಲ್ಲ, ಹಂಗ್ ಹೇಳ್ಕೊಂತ ಹೋದ್ರ ಆತ್. ಈಗ ಯಾಕೆ ಆ ವಿಚಾರ? ಅವ್ರ ಮನೆಯಂತೇಳಿ ವಾದಿಂದ ವಿಚಾರ ಮಾಡೋಣ ನಾವು.
ಶರಣ್ರಿ ಅಪ್ಪವ್ರ.
ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ.
ನೀವು ಸ್ವಾಮಿಗಳೇನ್ರಿ?
ಕೇಳ್ತೀಯಲ್ಲ ಬಾಲೆ, ಹೆಂಗ್ ಕಾಣ್ತೇವೆ ನಿನ್ ಕಣ್ಣಿಗೆ ನಾವು ಮಹಾಸ್ವಾಮಿ.
ಹೌದೇನ್ರಿ? ಹಂಗಾದ್ರ ಭವಿಷ್ಯ ಹೇಳ್ತೀರೇನ್ರಿ?
ಕೇಳ್ತೀಯಲ್ಲ ಬಾಲೆ, ಹಿಂದಾಗಿದ್ದು ಮುಂದಾಗೋದು ಮ್ಯಾಲಿಂದು ಕೆಳಗಿಂದ ಸಹಿತ ಹೇಳ್ತೀನಿ.
ಅದೇನ ಹಿಂದಿಂದ ಮುಂದಿಂದ ಕೆಳಗಿಂದ?
ಕೆಳಗಿಂದಂದ್ರ ಅಂಗಾಲನ ಗೆರಿ ಗೆರಿ ನೋಡಿ ಹೇಳಬಲ್ಲೆ.
ಹೌದೇನ? ಹಾಗಾದ್ರ ನಮ್ ಭವಿಷ್ಯ ಹೇಳ್ತ್ರಿ?
ಹೇಳ್ಬೇಕಾ? ತಾ ಕೈತಾ ನಾವೇನು
ಹಂಗ್ಯಾಕ್ ತಿಕ್ಕಾಗತ್ರಿ? ಯಾಕ್ ತಿಕ್ಕಾಗತ್ರಿ?
ಅವೋ ಕೈಯಾನ ಗೆರಿ ಮಕ್ಕೊಂಡಿರ್ತಾವ.
ಹೌದೇನ?
ತಿಕ್ಕಿದ ಕೂಡಲೇ ಹೇಳ್ತಾವು, ಎದ್ದು ಕೂಡಲೇ ನೋಡಿ ಹೇಳಿಬಿಡವ್ರು ನಾವು.
ಓಹೋ, ಎದ್ದುಗಳ ನೋಡಿ ಹೇಳ್ತೀರೇನ?
ತಾ, ನಾವೇನ್ ಕೈ ತಿಂತೇವೇನು? ತಾ. ಎಲ್ಲಿದದು? ಜಾಕಿನ ಮೇಲೆ ಕಾಲಿಟ್ರ ನೋಡು. ಸ್ವಲ್ಪ ಹಿಂದ್ ಸರಿ ನೀವು, ಅವ್ರಿಗೆ ತೊಂದರೆ ಕೊಡಕತ್ತೀರಿ ನೀವು ಆಗಲಿಂದ.
ಇವ್ರಿಗೆ ಅನುಭವ.
ಆಗದ ಆಗಫಲವೈತಿ. ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೂಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಒಯ್ಯುತ್ತಾರಲ್ಲ.
ಏನ್ರಿ ಸ್ವಾಮಿಗಳ, ಏನ್ ಮಾತಾಡ್ತೀರಿ? ಸತ್ಯಣ ಸುಡ್ಗಾಡ್ಕೊಲ್ಲೇ ಏನ್ ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಹಂಗಲ್ಲ ಬಾಲಿ, ಅದು ನಮ್ಮ ಮಂತ್ರ, ಮಂತ್ರದ ಜಟಾನು ಗೂಢ.
ಓ ಓ,
ಈ ನಿನ್ನ ಕೈ ನೋಡಿ ಹೇಳ್ಬೇಕಂದ್ರ ನಿನಗ ಮದುವೆ ಆಗು ಮದುವೆ ಆಗು ಅಂತ ಇಬ್ಬರು ಹುಡುಗರು ಗಂಟು ಬಿದ್ದಾರ, ಹೌದು?
ಹೌದಲ್ರಿ ಅಪ್ಪರ, ಎಷ್ಟು ಕರೆಕ್ಟ್ ಆಗಿ ಹೇಳ್ತೀರಿ ನೀವು.
ನಾವು ಕರೆಕ್ಟ್ ಸ್ವಾಮಿಗಳಿದ್ದೀವಿ.
ಹೌದಲ್ರಿ? ಹೇಳಿ.
ಒಬ್ಬನ ಹೆಸರು ಸಿದ್ಧ್ಯ ಅಂತ.
ಹೌದ್ರಿಪ್ಪ, ಕರೆಕ್ಟ್ ರೀ, ಕರೆಕ್ಟ್.
ಅವನು ನೀನು ಮದುವೆ ಆಗ್ಬೇಡ. ಅವನು ನೀನು ಮದುವೆ ಆಗಿ ಬಿಟ್ಟರೆ ಪ್ರಥಮ ರಾತ್ರಿ ದಿವಸ ಕೋಳಿ ಕಾಲಾಗ ಸಿಕ್ಕ ಸಾಯ್ತ.
ಆ ಕೋಳಿ ಎಷ್ಟ್ ಇರ್ತೈತಿ, ಹೆಂಗ್ ಸಿಕ್ಸ್ ಆಯ್ತನ್ರಿ?
ಯಾರ್ಯಾರ ಮರಣ ಎಲ್ಲೆಲ್ಲಿರ್ತೈತಿ ಹೇಳಕ್ ಬರುದಿಲ್ಲ ಬಾಲಿ. ಇನ್ನೊಬ್ಬ ಹೋದ ನೋಡಿಲ್ಲಿ ಶಿವಾನಂದ ಅಂತ, ಅವನು ನೀನು ಮದುವೆ ಆಗಿ ಬಿಟ್ರ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬಿದ್ದಂಗ ಬಾಲಿ, ತುಪ್ಪದಾಗ ಬಿದ್ದಂಗ.
ರೊಟ್ಟಿ ಜಾರಿ ತುಪ್ಪದಾಗಲ್ಲು ಮಗನ ಕೆಸರ್ನಾಗ ಬೀಳ್ತದ.
ಬಂದ ಏಳರ ಕೊಟ್ಟಿದ.
ಯಾರ ಇವ್ರ?
ದೊಡ್ಡ ಅಪ್ಪರು ಬಂದಾರ ನಮ್ಮೂರಿಗೆ.
ಏನ್ ಮಾಡ್ತಾರ?
ಬಹುಶಃ ಹೇಳ್ತಾರ.
ನಿಂದ್ ಹೇಳಿದ್ರ?
ಹಾ, ಹೇಳಿದ್ರಲ್ಲ.
ಹೇಳಿದ್ರು.
ಇದ್ದಿದ್ ಇದ್ದಂಗೆ ಹೇಳಿದ್ರು.
ಅಜ್ಜಾರ, ಅಂದಂಗ ನಾ ನಿಮ್ ನೀ ಊರಾಗ ನೋಡಿಲ್ಲಲ್ರಿ?
ಇದ್ರ ನೋಡ್ಬೇಕ, ಇರ್ಲಿಲ್ಲ ಅಂದ್ರೆ ಏನ್ ನೋಡ?
ಎಲ್ಲಿದ್ರಿ?
ಕಪ್ಪತ್ತು ಗುಡ್ಡದಲ್ಲಿ. ಕಪ್ಪತ್ತು ಗುಡ್ಡದಲ್ಲಿ 70 ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಗಜಮ್ಮು ನಿಂತು ತಪಸ್ಸು ಮಾಡಿ ಅವನು.
ಅಬಾ, ಆ ಕಪ್ಪೆರ ಎಂಗಿರಾಣ, ಆ ಸೂಜರ ಎಂಗಿರಾಣ.
ನಡಬರ್ಕ್ ಸಿಕ್ಕ ಗಜಭೂಪತಿ ಏನಾಗಿರಾಣ? ಮೊದಲು ಅದನ್ನು ವಿಚಾರ ಮಾಡು.
ಅಂದಾಗ ತಮ್ಮ ಮಠ ಎಲ್ಲ ಐತೆ?
ಮಠ ಮೊದಲು ಹತ್ತುವುದೇ ನಮ್ಮ ಮಖ ಮಠ. ಅಲ್ಲಿಂದ ಸ್ವಲ್ಪ ಕೆಳಗೆ ಬಂದ್ರೆ ಕಾಣುವುದೇ ಕುತ್ತಿಗೆ ಮಠ. ಅಲ್ಲಿಂದ ಇನ್ನು ಸ್ವಲ್ಪ ಕೆಳಗೆ ಬಂದ್ರೆ ಕಾಣುವುದೇ ಎದಿ ಮಠ. ಅಲ್ಲಿಂದ ಇನ್ನು ಸ್ವಲ್ಪ ಕೆಳಗೆ ಬಂದ್ರೆ ಕಾಣುವುದೇ ಹೊಕ್ಕಳೇಶ್ವರನ ಹೊಂಡ. ಆ ಹೊಂಡದಲ್ಲಿ ಹಿಂಬಳ ತೊಳ್ಕೊಂಡು ಇನ್ನು ಸ್ವಲ್ಪ ಕೆಳಗೆ ಬಂದ್ರೆ ಕಾಣುವುದೇ ನಮ್ಮ ತೊಟ್ಟಲ ಮಠ. ಆ ತೊಟ್ಟಲ ಮಠದ ಮಠದ ಸ್ವಾಮಿಗಳು.
ಬಟ್ಲೇಶ್ವರ್ ಮಹಾರಾಜ್ ಕೆ, ಬಟ್ಲೇಶ್ವರ್ ಮಹಾರಾಜ್ ಕೆ.
ಆಮೇಲೆ ಬೆಟ್ಟಾಗು ಉಪ್ಪಿಟ್ಟು ಉಳಿದ್ರೆ ತಿನ್ನಿಸ್ತೇನೆ.
ಆಚಾರ ಅಂದಂಗ ನನ್ನ ಕೈ ನೋಡೋನ್ ಸ್ವಲ್ಪ ಹೇಳಲ್ಲಪ್ಪ.
ಏನ ಅಂದಲ್ಲ?
ನನ್ನ ಕೈ ನೋಡೋನ್ ಸ್ವಲ್ಪ ಹೇಳ್ರಿ.
ಹೋಗಲೇ ತ್ಯಾಪಿ, ಹೋಗ್ ನಡಿ.
ಟ್ಯಾಪಿ?
ಗಂಡಸೂರದ ಒಟ್ಟ ಏನು ಹೇಳುದಿಲ್ಲ ನಾವು.
ಯಾಕ, ಗಂಡಸರ್ದೇನ್ ಗಂಡ ಬಿರುಸತ್ತತನ?
ಆ ಹುಡುಗಿ ಕೈ ಮುಟ್ಟಿದಾಗ ಬೆಣ್ಣಿ ಬೆಣ್ಣಿ ಮುಟ್ಟಿದಂಗ.
ಮತ್ತ ನಂದ್ ಮುಟ್ಟಿದ್ರ?
ಒಡ್ಡ ಮುಟ್ಟಿದಂಗ ಕತಿ.
ಅದು ದುನಿಯಾ ಮುಡ್ದಂಗ ಅಲ್ಲಿ ಹೇಳ್ಬೇಕು.
ತಡೆ ಕೊಡ್ಬೇಕು, ಒಂದು 501, 1001, 5001 ಕೊಡ್ಬೇಕು. ಆಮೇಲೆ ಕೇಳಬೇಕು. ಸ್ವಾಮಿಗಳಿಗೆ ಖರ್ಚು.
ಏನು ಒಂದ್ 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 ಅಂತೀವಿ ಮರಿ.
ಮೊದಲು ದಕ್ಷಿಣ ಇಡು, ಆಮೇಲೆ ಮುಂದಿನ ವಿಚಾರ.
ಯವ್ವ.
ಏನಿದು 1 ರೂಪಾಯಿ?
ಆಕಿ ಎಷ್ಟ್ ಕೊಟ್ಟಾಳ?
ಉದ್ರಿ ಹೇಳ 10 ರೂಪಾಯಿ.
ಮತ್ತಿದು?
ಒಂದು.
ಆತಲ ಅನ್ನೊಂದು ಬಡಿ ಬೀಳ್ತಾನ.
ಇಷ್ಟರ ಮೇಲೆ ಮುಗ್ಸಂಗ್ ಕಾಂತಾನೆ ಇವತ್ತ. ಕೈದ ಕೈದ ಕೈತ ಬಿಡು ಬಿಡು ಅಂತ ಐತಿ ಬಿಡು, ಮೇಲೆ ಆಗತೈತಿ. ಈ ಜಾಗದಲ್ಲಿ ಬಲವಿಲ್ಲ. ಯಾಕೋ?
ಮತ್ತ ನೀವ ಅಂದ್ರಲ್ರಿ ಈ ಜಾಗದಾಗ ಬಲ ಇಲ್ಲ ಅಂತೇಳಿ. ನೀವ ಇಲ್ಲಿ ಬರ್ರಿ.
ಸಾಧು ಸತ್ಪುರುಷರಿಗೆ ಅಲ್ಲಿ ಬಾ ಇಲ್ಲಿ ಬಾ ಅಂತ ಒಂಟಕ್ಷರಲೆ ಮಾತಾಡ್ತೀಯ. ಶಾಪ ಕೊಟ್ಟರು ಸುಟ್ಟು ಬೋದ್ಯಾಕೆ? ತೆಗಿಲೇನ ಮೂರನೇ ಕಣ್ಣು? ಮೂರನೇ ಕಣ್ಣು ತೆಗೆದ್ರೆ ಚಟಪಟ ಒದ್ದಾಡಿ ಸಾಯ್ತಿ ಮಗನ. ಬಾಳ ಬಗ್ಬಡ, ಒಳ್ಳೆ ಮನುಷ್ಯ ಅಲ್ಲ ನಾನು. ಈ ನಿನ್ನ ಕೈ ನೋಡಿ ಹೇಳ್ಬೇಕಂದ್ರ ನೀನು ಮಠ ಮಠ ಮಧ್ಯಾಹ್ನದಾಗ ಪಿರಿ ಪಿರಿ ತಿರುಗಾಡಿ ಒಂದು ಹುಡುಗಿನ ಪಿರಿತಿ ಮಾಡಿ, ಹೌದಲ್ಲ?
ರೊಕ್ಕ ಮುಟ್ಟಿದ್ರು ನೋಡ್ರಿ.
ಏನ್ ಒಂದ್ 5 ಲಕ್ಷ ರೂಪಾಯಿನ ಕೊಟ್ಟಿ ನೋಡು ಮತ್ತ.
ಆ ಹುಡುಗಿ ಬೇರೆ ಯಾರು ಅಲ್ರಿ, ಈಕಿನ ಈಕಿನ ಈಕಿನ.
ಕಿನ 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 ಕಿನ.
ಈಕಿನ ಈಕಿನ ಈಕಿನ.
ಕಿನ ಕಿನ ಕಿನ.
ಈಕಿನ ಈಕಿನ ಈಕಿನ.
ಕಾಲ ಮರಲೇ ಬಡದಾರ ಮೋಸಡಿಕೆ.
ಸ್ವಾಮಿಗಳ ಬಾಯಾಗ ಬೋಸುಡಿಕೆ.
ಅಂದ್ರ ನಾವೇನು ಮನುಷ್ಯರಲ್ಲ? ನಾವೇನು ಹೊಟ್ಟಿಗೆ ಅನ್ನ ತಿನ್ನುದಿಲ್ಲ? ನಮಗೇನು ಉಪ್ಪು ಹುಳಿ ಖಾರ ಬೆಟ್ಟಿನ ಆಗಿಲ್ಲ? ಒಳ್ಳೆ ನಮ್ಮದೇ ತಲೆ ಬಿಸಿ ಮಾಡ್ತೀರಿ. ಮತ್ತ ತಗೊಂಡು ಒಕ್ಕದ ಬಿಡವನ ಅಲ್ಲಿ ಅವನೇ.
ಈ ಮೂರ್ ಕಡ್ಸ್ ಹೇಳ್ಬೇಕು ನಮ್ ದೋಸ್ತ್ ಶಿವ್ಯ.
ಇವ.
ಅಜ್ಜಾರ, ನಾ ನಿಮ್ ಜೊತೆ ಒಂದ್ಸರಿ ಸೆಲ್ಫಿ ತಕ್ಕೋಬೇಕಲ್ಲ?
ಇಲ್ಲಪ್ಪ, ನಾವು ಫೋಟೋದಾಗ ಮೂಡುದಿಲ್ಲ, ಅದೃಶ್ಯ ಆಗಿಬಿಡ್ತೇವೆ ನಾವು.
ಆಹಾ.
ಅದಕ್ಕೊಂದ್ ಕೆಲಸ ಮಾಡು, ನಮ್ಮ ಮಠಕ್ಕೆ ಬಂದ್ಬಿಡು, 3 ಕ್ಯಾಲೆಂಡರ್ ಅದಾವು ಕೊಡ್ತೀನಿ, ಇಟ್ಟು ಪೂಜೆ ಮಾಡ್ರಿ, ಒಳ್ಳೇದಾಗ್ತದೆ. ಈಗ ಹೋಗು.
ಆಮ್ಯಾಗ ಕ್ಯಾಲೆಂಡರ್ ಕೊಡವಂತ್ರಿ, ಈಗ ನಾವು ಸೆಲ್ಫಿ ತಕ್ಕೊಳ.
ಓ ಯಾ ಸೆಲ್ಫಿಲೇ ಹಲಿಪಿ ನಡೀತೆ ಬ್ಯಾಡ. ಏ, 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 ಏ.
ಕಿತ್ತ ಬಿಟ್ಟಲ್ಲಿ.
ಶಿವ್ಯ.
ಸಿದ್ಯಾ.
ಏನ್ಲೇ ನಿನ್ನ ಆಕಾರ?
ಸಾಲಗಾರ ಕಾಟ ದೋಸ್ತ. ಮನ್ಯಾಗ ಉಂಡು ಮಕ್ಕೊಂಡಿದ್ನಿಲೆ, ನಾಲ್ಕೈದು ಮಂದಿ ಬಂದು ದಪ್ಪು ದಪ್ಪು ದಪ್ಪ ಬಾಗಲ ಬಡಿಯಾಕತ್ತಿದ್ರು. ಗೊತ್ತಾತು, ರಾತ್ರಿ 11 ಆಗೈತಿ, ಬಾಗಲ ಬಡಿಯಾಕತ್ತಾರ, ಸಾಲಗಾರ ಅಂತ ಗೊತ್ತಾತು. ಹಿತ್ತಲ್ದಾಗ ಆಚೆ ಓಡಿ ಬರಾಕತ್ತಿದ್ನಿಲೆ, ಹಳ್ಳ ಹಿಡಿದು ಓಡಿ ಬರಾಕ ಒಬ್ಬ ಯಾವನ ಕಳ್ಳು ಕಳ್ಳು ಸ್ವಾಮಿ ಇವನ್ನೆಲ್ಲ ಬಿಚ್ಚಿಟ್ಟು ಆ ಹಳದಾಗ ಓಂ ನಮ ಶಿವಾಯ, ಓಂ ನಮ ಶಿವಾಯ ಮುಳುಗಾಕತ್ತಿದ್ದ. ನಾನು ಇವನ್ನ ತಗೊಂಡು ಓಂ ನಮ ಹರಾಯ, ಓಂ ನಮ ಹರಾಯ ಅಂತ ಆ ಕೊಂಬಂದೆ.
ಇನ್ನ ಯಾತ್ರ ಅವನ ಗತಿ?
ಅವನ ಗತಿ ಗಂಗಾವತಿ. ದೋಸ್ತ, ಜಗಳ ಬೇಡ, ಐಕೆ ನಮ್ಮ ನಮ್ಮಾಕಿಲಿ.
ದೋಸ್ತ. ನಮ್ಮ ಕೇವು. ನಮ್ಮ ಕೇವು.
ಬರ್ಬಿಡೆ. ಒಂದ್ ಹುಡುಗಿ ಸಲುವಾಗಿ ಯಾಕೆ ಇಬ್ರು ಜಗಳ ಆಡೋದು?
ಅದಂತೆ.
ಇಬ್ರು ಜಗಳ ಆಡೋದು ಬೇಡ.
ಮತ್ತ?
ಇಬ್ರು ಕೂಡ ಈಕಿನ ಮದುವೆ ಆಗ್ಬಿಡ.
ಆಗಿ.
ಆಗಿ ಎತ್ತಿಯಲ್ಲೇ ದೊಡ್ಡ ಗುಣಾನಂದ.
ಆ?
ಮೊದಲ 3 ತಿಂಗಳು ನನ್ನ ಮನೆಯಾಗ, ಆಮೇಲೆ 6 ತಿಂಗಳು ನಿನ್ನ ಮನ್ಯಾಗ ಇರಲಿ ಹೋಗ್ ಹೋಗ್.
ಅಲಾ ಮಗನ, ನೀ ಲೋಡ್ ಮಾಡ ಮಾಡಿ ಕಳಸಾವ, ನಾ ಅನ್ನ ಲೋಡ್ ಮಾಡ ಮಾಡಿ ಕಳಸ್ದೆ.
ಯಾರ?
ಅದೆಲ್ಲ ಆಗೋದಿಲ್ಲ. ಇಬ್ರು ಸೇರಿ ಮದ್ವೆ ಆಗ.
ಆಗಿ.
ಊರ್ ಹೊರಗ್ ಗುಡಿಸ್ಲ ಹಾಕಿಡ.
ಊರ್ ಹೊರಗ?
ಇಬ್ರು ಸೇಮ್ ಚಪ್ಪಲ್ ತಗೊಂಡ. ನನ್ ಚಪ್ಪಲ್ ಹೊರಕಂಡ್ರ ನೀ ಒಳಗ್ ಬರುದಿಲ್ಲ, ನೀನ್ ಚಪ್ಪಲ್ ಹೊರಕಂಡ್ರ ನಾವ್ ಒಳಗ್ ಬರುದಿಲ್ಲ.
ಶಿವಾಶ್, ಭಾರಿ ಐತಲ್ಲಿ ಒಪ್ಪಂದ.
ಸೇಮ್ ಚಪ್ಪಲ್ ಇವ್ರೆಲ್ಲ ಮಾಡಿಸ್ಕೊಂಡ್ ಬಂದ್ರ.
ಹೌದಲ್ಲ?
ಏನ್ ಮಾಡಕ್ಕಾಗತ್ತೆ, ಅವರು ನಮ್ಮ ಅಣ್ತಂಬ್ರ ಅಂತ ತಿಳ್ಕೊಂಡ್ಬಿಡ್ರಿ. ಬ್ಯಾಡ ಬಿಡ್ಲಿ ಅಪ್ಪ, ಬೆಳತನ ಹೊಡೆದಾಡಿ ಸಾಯ್ಬೇಕಾಗತ್ತೆ ನಾವು.
ಬೆಳ್ತನ ಹೊಡೆದ.
ಇದು ಬ್ಯಾಡ ಬಿಡು, ಹಂಗ ಬ್ಯಾಡ್ರಿ.
ಮತ್ತ?
ಇದನ್ನ ಹಿಂಗ ಶೀಳಿ ಬಿಡ.
ಸೇರಿ ಬಿಡ.
ಹಿಂಗ ಶೀಳಿ ಬಿಡೋಣ, ಮ್ಯಾಲಿಂದ ನೀ ತಗೋ, ತಳಗಿಂದ ನನಗಿರ್ಲಿ ಹೋಗ.
ಅಲಾ ಮಗನ, ಗುಡ್ಡಗಾಡು ಪ್ರದೇಶ ನನಗ, ನೀರಾವರಿ ಪ್ರದೇಶ ನಿನಗ. ನನಗ ನೀರಾವರಿ, ನಿನಗ ಗುಡ್ಡಗಾಡು.
ಅವೆಲ್ಲ ಆಗೋದ್ರಾಕಿ ನಮ್ಮಾಕ್ಯಪ್ಪ.
ನಮ್ಮ ಕ್ಯೋ, ನಮ್ಮ ಕ್ಯೋ.
ನಮ್ಮಾಕ್ಯೋ. ಏ ಹೋಗ್ಲಿ ಹೋಗ. ಏ, ಹುಡುಗಿ ಅವ ಹೇಳ್ತಿರ್ತಾನ ಹೋಗ. ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವ ಇಲ್ಲಿದ ರಿಪಿ ರಿಪಿ ಮನುಷ್ಯ ಅದಾನವ. ಅವನ ಮದುವೆ ಆಗಿ ಏನ್ ಮಾಡ್ತೀನಿ ನೀನು? ನನ್ನ ಮದುವೆ ಆಗ <laughs> ನೀ ಏನ್ ಹೇಳ್ತೀಯ ಅದನ್ನೆಲ್ಲ ಏನು ಶೀಳಿ ಬಿಡ್ಬಾರ್ದು.